ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಕ್ಯಾಬಿನೆಟ್ ಮುಂದೆ ತೆಗೆದುಕೊಂಡು ಹೋಗಿ, ಕ್ಯಾಬಿನೆಟ್ ಮುಂದೆ ಕೂಲಂಕಷವಾಗಿ ಚರ್ಚೆ ಮಾಡಿ ಅದನ್ನ ಏನ್ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ತಗೋತೀವಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಕ್ಯಾಬಿನೆಟ್ ಮುಂದೋಗಿ ಕ್ಯಾಬಿನೆಟ್ನಲ್ಲಿ ಏನ್ ನಿರ್ಣಯ ಆಗುತ್ತೆ, ಕ್ಯಾಬಿನೆಟ್ನಲ್ಲಿ ಎಲ್ಲರೂ ಇರ್ತಾರೆ, ಸಮಗ್ರವಾದ ಚಿಂತನೆ ನಡೆಯುತ್ತೆ. ಚಿಂತನೆ ನಡೆದು ಅಲ್ಲಿ ಏನ್ ಮಾಡಬೇಕು ಅಂತಕ್ಕಂಥ ನಿರ್ಣಯ ಆಗುತ್ತೆ. ಅದ್ರ ಮೇಲೆ ಜಾತಿ ಗಣತಿ ನಿರ್ಣಯ ಆಗ್ಬೋದು. ಅದು ಕ್ಯಾಬಿನೆಟ್ ನಿರ್ಣಯಕ್ಕೆ ಬದ್ಧವಾಗಿದೆ. ಕ್ಯಾಬಿನೆಟ್ನಲ್ಲಿ ಒಂದು ವೇಳೆ ಮತ್ತೆ ಏನ್ ಬೇಕಾದ್ರೂ ಆಗ್ಬೋದು. ಕ್ಯಾಬಿನೆಟ್ ಅಲ್ಲಿ ಇಂಥದ್ದೇ ಆಗುತ್ತೆ ಡಿಸಿಷನ್ ಅಂತ ನಾವು ಈಗಲೇ ಹೇಳಕ್ ಆಗೋದಿಲ್ಲ. ಕ್ಯಾಬಿನೆಟ್ ಡಿಸಿಷನ್ ಆದ್ಮೇಲೆ ಅದ್ರ ಬಗ್ಗೆ ಪ್ರತಿಕ್ರಿಯಿಸೋಣ. ಈಗ ಸದ್ಯಕ್ಕೆ ಕ್ಯಾಬಿನೆಟ್ ಮುಂದೆ ನಮ್ ಚೆಂಡಿದೆ. ಮುಖ್ಯಮಂತ್ರಿಗಳು ತಗೊಂಡೋಗಿ ಕ್ಯಾಬಿನೆಟ್ ಮುಂದೆ ಆ ವಿಚಾರನ ಪ್ರಸ್ತಾಪ ಮಾಡಬೇಕು. ಪ್ರಸ್ತಾಪ ಮಾಡಿದ್ಮೇಲೆ ಅದು ಬಹುಶಃ ಸದನಕ್ಕೂ ಬರ್ಬೋದು, ಸದನದಲ್ಲೂ ಚರ್ಚೆ ಆಗ್ಬೋದು. ಸದನದಲ್ಲಿ ಮತ್ತೆ ನಮ್ಮ ಜನಪ್ರತಿನಿಧಿಗಳ ನಿರ್ಧಾರದ ಮೇಲೆ ಅದು ಹೋಗುತ್ತೆ. ಅದಕ್ಕೆ ಜಾತಿ ಗಣತಿಗೆ ರಾಜಕೀಯ ಬಣ್ಣ ಕಟ್ಟತಕ್ಕಂಥ ಅವಶ್ಯಕತೆ ಇಲ್ಲ, ರಾಜಕೀಯ ಬಣ್ಣ ಅವಶ್ಯಕತೆ ಇಲ್ಲ. ಅದು ಕ್ಯಾಬಿನೆಟ್ ಮುಂದೆ ಬರೋವರೆಗೂ ಆ ಜಾತಿ ಗಣತಿ ಒಳಗಡೆ ಏನಿದೆ, ಅದರ ಅಂಶ ಏನಿದೆ ಅಂತಕ್ಕಂಥದ್ದು ಹೊರಗೆ ಬರೋವರೆಗೂ ನಾವು ಯಾವುದೇ ಪ್ರತಿಕ್ರಿಯೆ ನೀಡತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ.
ಸಿಎಂ ಬದಲಾವಣೆ ವಿಚಾರ ಭಾರಿ ಚರ್ಚೆ ಬರ್ತಿದೆಯಲ್ಲ ಸರ್. ಈಗ ಪರಮೇಶ್ವರ್ ಹೋದ್ ಕಡೆ ಮುಂದಿನ ಸಿಎಂ ಪರಮೇಶ್ವರ್ ಅಂತ ಘೋಷಣೆ ಹೋಗ್ತಾರೆ ಕೆಲವರು, ಸತೀಶ್ ಜಾರಕಿಹೊಳಿ ಅವ್ರ ಭೇಟಿ.
ಈಗ ನಾನು ಹೇಳೋದು, ಸತೀಶ್ ಜಾರಕಿಹೊಳಿ ಅವರು ಯಾವ ಅವ್ರಿಗೆ ಖರ್ಗೆ ಅವ್ರಿಗೆ ನಾವು ಎಲ್ಲವೂ ನೋಡ್ತೀವಿ ಬರ್ಬೇಕಾಗಿದೆ. ಹರಿಯಾಣದಲ್ಲಿ ಇವತ್ತು ನಿಮ್ಮೆಲ್ಲರ ಸಮೀಕ್ಷೆ ಪ್ರಕಾರ ಕಾಂಗ್ರೆಸ್ ಸರ್ಕಾರ ಬರ್ತಾ ಇದೆ. ಅಂತ ಒಂದು ರಾಜ್ಯದಲ್ಲಿ ಅಧಿಕಾರ ಗೆಲ್ಲಿಸುವಂತದ್ದು ತಮ್ಮ ಆರೋಗ್ಯವನ್ನು ಲೆಕ್ಕಿಸಿದರೆ ಅವರು ಅವತ್ತು ಭಾಷಣ ಮಾಡಿದ್ದಾರೆ ಹರಿಯಾಣ, ಮತ್ತೆ ಎದ್ದು ಭಾಷಣ ಮಾಡಿದ್ದಾರೆ ಚೇತರಿಸಿ. ಅಂತ ಅವರು ಹುಷಾರಿಲ್ಲ ಅಂತ ಅಂದಾಗ ಕರ್ಟಸಿ ಹೋಗಿ ಮಾತನಾಡಿಸ್ತಕ್ಕಂಥದ್ದು ಒಬ್ಬ ಮಂತ್ರಿಯ ರಾಜ್ಯ ಕರ್ತವ್ಯ. ಅದಕ್ಕೆ ಹೋಗಿ ಮಾತಾಡ್ಸಿದ್ದಾರೆ. ಅದಕ್ಕೆ ಊಹಾಪೋಹಗಳನ್ನ ಕಟ್ಟುವಂತ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಣ್ಣ ಇದ್ದಾರೆ. ನಮ್ಮ DK Suresh ಅವರೇ ಹೇಳಿದ್ದಾರೆ ಸಿದ್ದರಾಮಣ್ಣ 5 ವರ್ಷ ಮುಖ್ಯಮಂತ್ರಿ ಅಂತ. ನಮ್ಮಲ್ಲೆಲ್ಲರೂ ಒಮ್ಮತದಿಂದ ಸಿದ್ದರಾಮಣ್ಣ ಇರ್ತಾರೆ ಇರ್ತಾರೆ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಈಗ ಸ್ವಲ್ಪ ಇದೇನೋ ನಡೀತಾ ಇದೆಯಲ್ಲ, ನಡೀಲಿ, ಎಲ್ಲ ತನಿಖೆ ಆಗಲಿ, ತನಿಖೆ ಆಗಿ ಬರೀ ಬರ್ಲಿ. ತನಿಖೆ ಆಗಿ ಬರೋವರೆಗೂ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ.
ವಿಜೇಂದ್ರ ಅವರು ಹೇಳಿದರೆ ದಸರಾ ಮುಗಿಯೋದ್ರ.